ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಳಬೇಡಿ ಜೀವ, ಪ್ಲೀಸ್ ಅಳಬೇಡಿ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಅಂತಾಳೆ ರಚನಾ. ಈ ಪಾಪಿಯಿಂದ ಯಾರಿಗೂ ನೆಮ್ಮದಿ ಇಲ್ಲ ರಚನಾ. ನನ್ನಿಂದ ನಮ್ಮ ಅಪ್ಪನ ಕಾಪಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ನನ್ನ ತಾಯಿ ಮುಖನ ನೋಡೋಕ್ಕಾಗ್ತಿಲ್ಲ, ಅಷ್ಟು ದೊಡ್ಡ ಕುಟುಂಬ ಇದ್ದರೂ ನನ್ನ ಮಗಳಿಗೆ ತೋರ್ಸೋಕ್ಕಾಗ್ತಿಲ್ಲ. ನಾನೊಬ್ಬ ನತದೃಷ್ಟ ಮನುಷ್ಯ ರಚನಾ, ಎಲ್ಲಿದ್ದರೂ ಏನೂ ಇಲ್ಲದೆ ಇರೋ ಅನಾಥ ಅಂತಾನೆ. ಜೀವ ಜೀವ ಅಂತಾಳೆ ರಚನಾ. ನನಗೆ ಗೊತ್ತಿಲ್ಲದೆ ನನ್ನಿಂದ ಏನೇನೋ ತಪ್ಪುಗಳಾಗಿದೆ ರಚನಾ, ಅದಕ್ಕೆಲ್ಲ ಯಾವಾಗ ಪ್ರಾಯಶ್ಚಿತ್ತ ಸಿಗುತ್ತೋ, ನಾನು ಮೊದಲಿನ ಥರ ಮನುಷ್ಯ ಅಂತ ಯಾವಾಗ ಅನ್ಸ್ಕೊಳ್ತೀನೋ ಅಂತಾನೆ ಜೀವ. ಇಲ್ಲ ಜೀವ, ನಿಮ್ಮಿಂದ ಯಾವ ತಪ್ಪು ನಡೆದಿರೋದಕ್ಕೂ ಸಾಧ್ಯ ಇಲ್ಲ, ಬೇರೆ ಏನೋ ನಡೆದಿದೆ ಆ ಮನೇಲಿ, ಆಗ ಅದೇನು ಅಂತ ತಿಳ್ಕೊತೀನಿ ನಾನು ಅಂತ ರಚನೆ ಯೋಚನೆ ಮಾಡ್ತಾಳೆ. ಈಚೆ ರಾಣ ಅಮ್ಮನ ಹತ್ರ, ಅಪ್ಪ ನನಗೆ ಇದುವರೆಗೆ ತಿನ್ನಿಸಿದ್ದು ಅಪಮಾನದ ವಿಷನೇ ಅಮ್ಮ, ಅದರ ಬದಲಿಗೆ ನಿಜವಾದ ವಿಷನೇ ತಿಂದುಬಿಟ್ಟು ಒಂದೇ ಏಟಿಗೆ ಹೋಗಿಬಿಟ್ರೆ ಅಂತಾನೆ. ನೀನು ಯಾರ ಮಗ ಹೇಳು? ಈ ಪದ್ಮಜನ ಮಗ ರಾಣ ಕಣೋ ನೀನು. ರಾಣ ಬದುಕಿದ್ರು ಸತ್ರು ವೀರನ್ ಥರ ಇರಬೇಕು ಕಣೋ, ಅದನ್ನು ಬಿಟ್ಟು ವಿಷ ತಿಂದು ಹೇಡಿ ಥರ ಸಾಯಬಾರ್ದು ಕಣೋ ಅಂತಾರೆ ಪದ್ಮಜ. ಆತ್ಮಹತ್ಯೆ ಮಾಡಿಕೊಳ್ಳೋ ಅಂತ ಹೇಡಿ ಅಲ್ಲಮ್ಮ ಈ ಪದ್ಮಜನ ಮಗ ರಾಣ. ನಿನಗೆ ಹೇಳಿ ನಿನ್ನ ಕೈಯಾರನೇ ವಿಷಾನ ತಿಂದು ವೀರಮರಣ ಹೊಂದಬೇಕು ಅಂತಲೇ ಬಂದೆ ಅಂತಾನೆ ರಾಣ. ಸಾಯುವಂಥ ಶಾಪ ನಿನಗೇನೋ ಬಂದಿದೆ ಮಗನೇ ಅಂತಾಳೆ ಪದ್ಮಜ. ಈ ಮನೇಲಿ ಹುಟ್ಟಿದ್ದೇ ಒಂದು ಪಾಪ ಅಮ್ಮ, ಅದರಲ್ಲೂ ದುಷ್ಟ ಸಂಜೀವನ್ ತಮ್ಮನಾಗಿ ಹುಟ್ಟಿದ್ದು ಶಾಪ ಅಲ್ಲದೆ ಇನ್ನೇನಮ್ಮ. ಅಣ್ಣ ಆದವನು ತಮ್ಮನ ಪಾಲಿಗೆ ತಂಗಾಳಿಯಾಗಬೇಕು, ಆದರೆ ಈ ಸಂಜೀವ ನನ್ನ ಪಾಲಿಗೆ ಬಿರುಗಾಳಿಯಾಗಿ ನನ್ನ ಆಸೆ ಆಕಾಂಕ್ಷೆಗಳ ಕನಸುಗಳನ್ನೆಲ್ಲ ಚಿತೆ ಥರ ಸುಟ್ಟಾಕ್ಬಿಟ್ನಲ್ಲಮ್ಮ. ಅಪ್ಪನ ತಲೆ ಕೆಡಿಸಿ ಬಿಸ್ನೆಸ್ಸು ಆಸ್ತಿ ಎಲ್ಲನೂ ಅವನ ಕಂಟ್ರೋಲ್ಗೆ ತಗೊಂಡ್ಬಿಟ್ನಲ್ಲಮ್ಮ. ಆಫೀಸಲ್ಲೂ ನನ್ನ ಪ್ಯೂನ್ ಥರ ಟ್ರೀಟ್ ಮಾಡಿಬಿಟ್ಟ. ಆದರೂ ಹೋಗಲಿ ನನ್ನ ಅಣ್ಣ ಅಂತ ಹಲ್ಲು ಕಚ್ಕೊಂಡು ಸಹಿಸ್ಕೊಂಡ್ರೆ ನನ್ನ ಪ್ರೀತಿನೂ ಕಿತ್ಕೊಂಡ್ಬಿಟ್ನಲ್ಲಮ್ಮ ಅವನು. ನಾನು ನಿತ್ಯ ಪೂಜೆ ಮಾಡೋ ನನ್ನ ಈ ದೇವರಿಗೆ ಅವನು ಮೋಸ ಮಾಡಿಬಿಟ್ನಲ್ಲಮ್ಮ. ಎಲ್ಲಿ ಹೋದರೆ ಹೋಗಲಿ, ಅಟ್ಲೀಸ್ಟ್ ನನ್ನ ಅಪ್ಪ ಅಮ್ಮನಾದರೂ ನನ್ನ ಜೊತೆಗೆ ಇದ್ದಾರೆ, ಅವರನ್ನು ಹೇಗೋ ನೋಡ್ಕೊಂಡು ಬದುಕು ಬಿಡೋಣ ಅಂತ ಇದ್ದರೆ ಅಪ್ಪನ ಅಂತ್ಯಕ್ರಿಯೆ ಮಾಡೋ ಅಧಿಕಾರನೂ ಕಿತ್ಕೊಂಡ್ಬಿಟ್ನಲ್ಲಮ್ಮ ಅವನು. ನಾನು ಅಂಥ ಕೆಟ್ಟ ಮಗನೇನಮ್ಮ ಅಂತಾನೆ ರಾಣ. ಇಲ್ಲ ಕಣೋ, ನೀನು ಚಿನ್ನದಂಥ ಮಗ ಕಣೋ, ಆ ಸಂಜೀವ ಅವನು ಪಾಪಿ ಮಗ, ನಿಕೃಷ್ಟ ಮಗ, ದ್ರೋಹಿ ಮಗ ಅಂತಾರೆ ಪದ್ಮಜ. ಆದರೂ ಅಪ್ಪನ ಪಾಲಿಗೆ ಅಪರಂಜಿ ಚಿನ್ನ ಆಗಿಬಿಟ್ಟ, ನಾನು ವೇಸ್ಟೇಜ್ ಆಗ ಹೋಗ್ಬಿಟ್ನಲ್ಲಮ್ಮ ಅಂತಾನೆ ರಾಣ. ನಿಮ್ಮಪ್ಪಂಗೆ ಅವನು ಅದೇನು ವಶೀಕರಣ ಮಾಡಿದ್ನೋ ಏನೋ, ಹೋಗುವವರೆಗೂ ಅವನದ್ದೇ ಜಪ ಮಾಡ್ತಿದ್ರು. ಅವನು ಹೋದ್ಮೇಲೂ ಅವನು ಬಿಟ್ಕೊಡ್ಲಿಲ್ಲ. ನಾನು ಯಾರನ್ನು ಮರಿಬೇಕು ಅಂದ್ಕೊಂಡಿದ್ನೋ ಆ ದುಷ್ಟನ ಹೆಸರನ್ನು ನನಗೆ ಮತ್ತೆ ಮತ್ತೆ ನೆನಪಿಸ್ತೀಯಾ ಅಂತ ಅಳ್ತಾರೆ ಪದ್ಮಜ. ಅವನ ಬಗ್ಗೆ ನಿನಗೆ ಹೇಳಿದ್ರೇ ಇಷ್ಟೊಂದು ಹಿಂಸೆ ಆಗುತ್ತಲ್ಲಮ್ಮ, ನಾಳೆ ದಿನ ಏನಾದರೂ ಅವನ ಮನೆಗೆ ಬಂದುಬಿಟ್ರೆ ಅಂತಾನೆ ರಾಣ. ಏನು ಈ ಮನೇಲಿ ಅವನ ಅಂತಾರೆ ಪದ್ಮಜ. ಸಂಜೀವ ವಾಪಸ್ ಬರ್ತಿದ್ದಾನಂತ ಸುದ್ದಿ ಬರ್ತಿದ್ಯಮ್ಮ ಅಂತಾನೆ ರಾಣ. ಅವನು ಇಲ್ಲಿಗೆ ಬರಲ್ಲ, ಬರೋಕ್ಕೆ ನಾನು ಬಿಡಲ್ಲ ಅಂತಾರೆ ಪದ್ಮಜ. ನಿನ್ನ ಮಾತನ್ನು ಮೀರಿ ಬಂದರೆ ಅಂತಾನೆ ರಾಣ. ಹಾಗೆ ಒಂದು ವೇಳೆ ಆದರೆ ಇದೇ ಥರ ಅನ್ನಕ್ಕೆ ವಿಷ ಹಾಕಿ ಇನ್ನೊಂದು ಬಟ್ಲು ತಗೊಂಡು ಬಾ, ಅದನ್ನು ಈ ಸಲ ನಾನು ತಿಂದು ಹೆಣವಾಗಿ ಬಾಗಿಲಿಗೆ ಅಡ್ಡವಾಗಿ ಮಲಗ್ತೀನಿ, ಯಾವುದೇ ಕಾರಣಕ್ಕೂ ಅವನ ಮನೆಯೊಳಗೆ ಬಿಡಲ್ಲ ಅಂತಾರೆ ಪದ್ಮಜ. ಅಮ್ಮ ಅಂತ ರಾಣ ಅಳ್ತಾನೆ. ಈಚೆ ಕಪಿಲ್, ಅಣ್ಣ ಯಾಕಣ್ಣ ಅಳ್ತಿದ್ಯಾ? ನಿನಗೇನೇ ಕಷ್ಟ ಇದ್ದರೂ ನನ್ನ ಹತ್ರ ಹೇಳ್ಕೊ, ಈ ತಮ್ಮನ ಹತ್ರ ಹೇಳ್ಕೊ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನಿನ್ನ ಕಷ್ಟನ ದೂರ ಮಾಡ್ತೀನಣ್ಣ ಅಂತಾನೆ. ಆಗ ರಾಣ ಜೋರಾಗಿ ನಗ್ತಾ, ಶತ್ರುಗಳನ್ನು ಹೊಡಿಬೇಕಾದ್ರೆ ಮಚ್ಚು ಬಿಸಾಕ್ತಾರೆ, ಶೂಟ್ ಮಾಡ್ತಾರೆ, ಡ್ರೋನ್ ಹಾರಿಸ್ತಾರೆ, ಆದರೆ ನಮ್ಮ ಮನೇಲಿ ಅದರ ಅವಶ್ಯಕತೆ ಇಲ್ಲ ಕಣೋ ಕಪ್ಪು. ನಮ್ಮ ಅಮ್ಮನ ಮುಂದೆ ಎರಡನಿ ಕಣ್ಣೀರು ಹಾಕಿದರೆ ಸಾಕು, ಗುಮ್ಮ ಆಗಿಬಿಡ್ತಾರೆ ಅಂತಾನೆ ರಾಣ. ಅಂದರೆ ಇಷ್ಟೊತ್ತು ಗೋಳು ಅಂತ ಅಳ್ತಾ ದೊಡ್ಡಮ್ಮನ ಫೂಲ್ ಮಾಡ್ತಿದ್ಯಾ ಅಂತಾನೆ ಕಪಿಲ್. ಅಮ್ಮನೇ ಅಲ್ವೇನೋ ನನ್ನ ಪಾಲಿನ AK-47 life jacket ಅಂತಾನೆ ರಾಣ. ಆ ಸಂಜೀವ ಮನೆಗೆ ಬರ್ತಾನೆ ಅಂತ ಭಯ ಆಗ್ತಿದ್ಯಾ ಅಂತಾನೆ ಕಪಿಲ್. ಈ ಕಣ್ಣಲ್ಲಿ ಭಯ ಕಾಣಿಸ್ತಿದ್ಯೇನೋ ನಿನಗೆ ಅಂತಾನೆ ರಾಣ. ಇಲ್ಲ, ಬೆಂಕಿ ಕಾಣಿಸ್ತಿದೆ ಅಂತಾನೆ ಕಪಿಲ್. ಆ ಸಂಜೀವ ಬಂದರೆ ಸುಟ್ಟಾಕ್ಬಿಡ್ತೀನಿ ಅಂತಾನೆ ರಾಣ. ಮತ್ತೆ ದೊಡ್ಡಮ್ಮನ ಹತ್ರ ಅಂತಾನೆ ಕಪಿಲ್. ರಾಜ ಆದವನು ಯುದ್ಧಕ್ಕೆ ಇಳಿಯೋದು ಸೇನಾಧಿಪತಿ ಸತ್ತ ಮೇಲೆ. ಈ ಮನೆಗೆ ಸೇನಾಧಿಪತಿನೇ ನಮ್ಮಮ್ಮ, ಅವರನ್ನು ಅವನು ದಾಟಲ್ಲ, ಅಕಸ್ಮಾತ್ ದಾಟಿದ್ರೆ ಅಂತಾನೆ ರಾಣ. ನೆಕ್ಸ್ಟ್ ಸೇನಾಧಿಪತಿ ನಾನಿದ್ದೀನಿ, ಬಗ್ದು ಹಾಕ್ಬಿಡ್ತೀನಿ ಅಂತಾನೆ ಕಪಿಲ್. ಆಲ್ವೇಸ್ ಪ್ರಿವೆನ್ಷನ್ is ಅಂತ ರಾಣ ಅಂದಾಗ ಬೆಟರ್ then cure ಅಂತಾನೆ ಕಪಿಲ್. ಎಕ್ಸಾಕ್ಟ್ಲಿ ಕಪ್ಪು, ಬಾ ಎರಡು ಪೆಗ್ ಹಾಕೋಣ ಅಂತ ಅಳ್ತಾ ಹೋಗ್ಬಿಟ್ರಲ್ಲ ನಮ್ಮಪ್ಪ ಅಂತ ನಾಟಕ ಮಾಡ್ತಾನೆ ರಾಣ. ಈಚೆ ಜೀವಂಗೆ ಅಪ್ಪನ ನೆನಪಾಗ್ತಿರುತ್ತೆ. ಬೇಬಿ, ರಚನಾ, ಬಾಲ ಬಿಸಿ ಬಿಸಿಯಾಗಿ ಅದ್ಭುತವಾಗಿ ತಿಂಡಿ ರೆಡಿಯಾಗಿದೆ, ಎಲ್ಲರೂ ಸೇರಿಸಿ ಬಾರಿಸೋಣ. ಸ್ವಲ್ಪ ಹೊತ್ತು ಬಿಟ್ಟು ಮಾರ್ಕೆಟ್ಗೆ ಹೋಗ್ತಿದ್ದೀನಿ, ನಮ್ಮ ಫುಡ್ ಟ್ರಕ್ಗೆ ದಿನಸಿ ತರೋಣ ಅಂತ. ರಚನಾ, ನಿಮಗೇನಾದರೂ ಬೇಕಿತ್ತಾ? ಬರಬೇಕಾದ್ರೆ ತಗೊಂಡು ಬರ್ತೀನಿ. ಬೇಬಿ, ಚಾಕ್ಲೇಟು ಐಸ್ ಕ್ರೀಮ್ ಏನಾದರೂ ತೊಗೊಂಡು ಬರಲಾ? ಯಾವ್ದು ಬೇಕು ಅಂತಾನೆ ಜೀವ. ಈಚೆ ಕೃಷ್ಣ ಅಳ್ತಾಳೆ. ಯಾಕೆ ಕೃಷ್ಣ ಅಳ್ತಿದ್ಯಾ ಅಂತಾಳೆ ರಚನಾ. ಬೇಬಿನ ನೋಡಿದರೆ ಅಳು ಬರ್ತಿದೆ ಅಂತಾಳೆ ಕೃಷ್ಣ. ಅಳಬಾರ್ದು ಜೀವ, ಅಪ್ಪನ ಕಳ್ಕೊಂಡು ಒದ್ದಾಡ್ತಿದ್ದಾನೆ, ಯಾರಿಗೂ ಹೇಳೋಕ್ಕಾಗದೆ ಒಳಗಡೆ ನರಳ್ತಿದ್ದಾನೆ, ಅವನ ಮನಸ್ಸು ಬದಲಾಗೋಕ್ಕೆ ಸ್ವಲ್ಪ ಟೈಮ್ ಬೇಕಮ್ಮ ಅಂತಾನೆ ಬಾಲ. ಹೌದಮ್ಮ ಕೃಷ್ಣ, ನೀನೀಗ ಹತ್ರೆ ಬೇಬಿಗೆ ಇನ್ನೂ ಸಂಕಟ ಆಗುತ್ತೆ ಅಂತಾಳೆ ರಚನಾ. ಹೌದಾ, ಹಾಗಾದರೆ ನಾನು ಅಳಲ್ಲ, ಬೇಬಿ ನಾರ್ಮಲ್ ಆಗಬೇಕು ಅಂತಾಳೆ ಕೃಷ್ಣ. ಅದಾಗಬೇಕು ಅಂದರೆ ನೀನು ನಾನು ಹೇಳಿದ ಹಾಗೆ ಮಾಡಬೇಕು ಅಂತಾನೆ ಬಾಲ. ಏನು ಮಾಡಬೇಕು ಅಂತಾಳೆ ಕೃಷ್ಣ. ಅಪ್ಪ ನಿನಗೋಸ್ಕರ ಅಂತ ತಿಂಡಿ ರೆಡಿ ಮಾಡಿದಾನೆ, ನೀನು ಅದನ್ನು ಮೊದಲು ತಿನ್ನಬೇಕು, ಇಲ್ಲ ಅಂದರೆ ಅವನು ಬೇಜಾರು ಮಾಡ್ಕೋತಾನೆ ಅಂತಾನೆ ಬಾಲ. ನಾನು ತಿಂತೀನಿ ಅಂತಾಳೆ ಕೃಷ್ಣ. ಬಾ ಕಂದ, ನಾನು ತಿನ್ನಿಸ್ತೀನಿ ಅಂತಾನೆ ಬಾಲ. ಈಚೆ ದೇವಿ, ಚಿಕ್ಕಪ್ಪ ಏನು ಬರೋಕೆ ಹೇಳಿದ್ದು ಅಂತಾಳೆ. ಅರ್ಜೆಂಟಾಗಿ ಲಾಯರ್ ಭರಣ್ನ ಕರೆಸಿ ವಿಲ್ ಓದಿಸ್ಬೇಕಂತಮ್ಮ ದೇವಿ ಅಂತಾರೆ ಈಶ್ವರ್ಚಂದ್ರ. ದೊಡ್ಡಪ್ಪ ನಿನ್ನೆ ಅಷ್ಟೇ ಹೋಗಿದ್ದಾರೆ, ಮನೆ ಸೂತಕದಲ್ಲಿದೆ, ಈಗ ಏನಂತೆ ಅಷ್ಟು ಅರ್ಜೆಂಟು will ಓದೋಕೆ ಅಂತಾಳೆ ದೇವಿ. ಸೂತಕದ ಮನೆಯಲ್ಲಿ ಸ್ನಾನ ಮಾಡಲಿಲ್ವಾ, ಕಾಫಿ ಕುಡಿಲಿಲ್ವಾ, ತಿಂಡಿ ತಿನ್ನಲಿಲ್ವಾ? ನಮ್ಮಪ್ಪ ಜಗದೀಶ್ ಚಂದ್ರ ಭೂಮಿ ಮೇಲಿಲ್ಲ ಅಂತ ಸೂರ್ಯ ಲೀವ್ ಹಾಕ್ಬಿಟ್ನಾ, ಚಂದ್ರ ವೆಕೇಷನ್ಗೆ ಹೋಗ್ಬಿಟ್ನಾ? ಯಾವುದು ನಿಂತಿಲ್ಲ, ಎಲ್ಲ ನಡೀತಿದೆ, ಲೈಫ್ is moving on ಅಂತಾನೆ ರಾಣ. ಕರೆಕ್ಟ್ ಕಣೋ ರಾಣ, ಹೋದವರನ್ನ ಹೋದರು ನಾವು ಮುಂದಕ್ಕೆ ಹೆಜ್ಜೆ ಇಡ್ತಾನೇ ಇರಬೇಕು ತಾನೇ ಜೀವನ ಅಂತಾರೆ ಕನಕಾಂಬರಿ. ಭಾವನ್ನ ನಮಗೆ ಏನು ಪಾಲು ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋದು ನಮ್ಮ ಹಕ್ಕಲ್ವಾ? ನಾಳೆ ದಿವಸ ನಮ್ಮ ನಮ್ಗಳ ಮಧ್ಯೆ ಮನಸ್ತಾಪ ಬರಬಾರ್ದು ತಾನೇ ಅಂತಾರೆ ಭಾಮಿನಿ. ನಾಳೆ ದಿವಸ ನಮಗೆ ಅನಿಸುತ್ತೆ, ಇದಕ್ಕೇನೆ ನಾವು ಇಷ್ಟೆಲ್ಲ ಹೋರಾಟ ಮಾಡೋದು ಛೇ ಅಂತ. ಅದೇ ಮನೆಗೆ ಬಂದು ಒಂದು ಸಲ ಮೈಗೆ ನೀರು ಹಾಕ್ಕೊಂಡು ಅಂದ್ಕೋ, ಸ್ಮಶಾನವೇ ವೈರಾಗ್ಯ ಹೋಗಿ ಸೈಡ್ ಚೀಫ್ ಆಗಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಇದೇ ಮನುಷ್ಯನ ಅಂತಸತ್ವ ನಾಯಿ ಬಾಲದ ಥರ ಅಂತಾರೆ ಈಶ್ವರಚಂದ್ರ. ಈ ಫಿಲಾಸಫಿನೆಲ್ಲ ಯಾರಯ್ಯ ಕುಯ್ಯೋಕೆ ಹೇಳಿದ್ದು ನಿನಗೆ, ಒಂದು ಸ್ವಲ್ಪ ಸೈಲೆಂಟ್ ಆಗಿರ್ತೀಯ ಅಂತಾನೆ ಕಪಿಲ್. ಓ ಗಾಡ್, ಜಗಳ ಬೇಡ, ಮೊದಲು ಶ್ರಾದ್ದ ಮುಗಿಲಿ, ಆಮೇಲೆ ವಿಲ್ನಲ್ಲಿ ಏನಿದೆ ಅಂತ ದೇವಿ ಹೇಳುವಾಗ, ಸಾರಿ ದೇವಿ, ಅಲ್ಲಿ ತನಕ ಕಾಯೋ ಪೇಷನ್ಸ್ ಇಲ್ಲ ಅಂತಾನೆ ರಾಣ. ಏನಿದೆ ಆ ವಿಲ್ನಲ್ಲಿ ಅಂತ ಗೊತ್ತಾದರೆ ಒಂದು ಕೆಲಸ ಮುಗ್ದೋಗುತ್ತಲ್ಲಮ್ಮ ಮಗಳೇ, ಸುಮ್ಮನೆ ಅದಕ್ಕ್ಯಾಕೆ ವೆಯ್ಟ್ ಮಾಡಬೇಕು ಹೇಳು ಅಂತಾರೆ ಕನಕಾಂಬರಿ. ನಾನು ಅಕ್ಕನ ಪರಾನೆ, ಕರ್ಸೋಣ ಲಾಯರ್ನ, ಓದಿಸೋಣ ವಿಲ್ನ ಅಂತಾಳೆ ಭಾಮಿನಿ. ನಿಮ್ಮಿಷ್ಟ, ಏನು ಬೇಕಿದ್ರೂ ಮಾಡಿ ಅಂತ ದೇವಿ ಹೋಗ್ತಾಳೆ. ಈಚೆ ರಚನಾ ಜೀವ ಅಂತ ಕರೀತಾ ಅವನ ಹತ್ರ ಬಂದು, ಇದೇ ನೋಡಿ, ಬೇಡ ಅನ್ನೋದು ದುಃಖ ಆದರೆ ಅತ್ತು ತೀರ್ಸ್ಕೊಂಡು ಬಿಡಬೇಕು, ಕೋಪ ಬಂದರೆ ರೇಗ್ ಬಿಡಬೇಕು, ಸಂತೋಷ ಆದರೆ ಬಾಯಿ ತುಂಬ ಜೋರಾಗಿ ನಕ್ಕು ಬಿಡಬೇಕು, ಇಷ್ಟ ಆದರೆ ಆಕಾಶದ ಎತ್ತರಕ್ಕೆ ಹಾಡಿ ಹೊಗಳಬೇಕು, ಒಟ್ಟಿನಲ್ಲಿ ಯಾವುದೇ ಫೀಲಿಂಗ್ಸ್ ಆದರೂ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕ್ರಿ, ಅದು ಮನುಷ್ಯನ ಸಹಜವಾದ ಗುಣ. ಜೀವ, ನೀವು ಸಹಜವಾಗಿರಿ, ಕಣ್ಣಲ್ಲಿ ನೋವಿದ್ರೂ ಮುಖದಲ್ಲಿ ನಗು ಅನ್ನೋದು ನನ್ನಂಥ ಕಲಾವಿದರ ಶಾಪ, ಅದನ್ನು ನೀವು ಲೀಸ್ಗೆ ತಗೊಂಡ್ಬೇಡ್ರಿ, ನಿಮಗೆ ಸೆಟ್ ಆಗಲ್ಲ. ಈಗ ನೀವಿರೋ ಪರಿಸ್ಥಿತಿಲಿ ಇದನ್ನು ಕೇಳ್ಬೋದಾ ಬೇಡವಾ ನನಗೆ ಗೊತ್ತಾಗ್ತಿಲ್ಲ, ಆದರೂ ಒಂದು ಸಲ ಕೇಳ್ತೀನಿ, ನಿಮ್ಮ ಅಪ್ಪ ಬಂದು ನಿಮ್ಮನ್ನು ಅಷ್ಟು ಸಲ ಕರೆದಾಗಲೂ ನೀವ್ಯಾಕೆ ನಿಮ್ಮ ಮನೆಗೆ ಹೋಗಲಿಲ್ಲ ಅಂತಾಳೆ ರಚನಾ. ಅದು ನನ್ನ ಮನೆ ಅಲ್ಲ ಅಂತ ತೀರ್ಮಾನ ತಗೊಂಡ್ಮೇಲೆ ನಾನು ಅಲ್ಲಿಂದ ಹೊರಗೆ ಬಂದಿದ್ದು. ಅಲ್ಲಿ ನೋಡಿ ಆ ಗಿಡ ಮರಗಳನ್ನು, ಅದು ನಮಗೆ ಗಾಳಿ ಕೊಡುತ್ತೆ, ಹೂವು ಹಣ್ಣನ್ನು ಕೊಡುತ್ತೆ, ಯೂಸ್ಫುಲ್ ಆಗಿದೆ. ಒಂದು ನದಿ ತಗೊಳ್ಳಿ, ಅದು ನಮಗೆ ದಾಹನ ನೀಗಿಸುತ್ತೆ, ಯೂಸ್ಫುಲ್ ಆಗಿದೆ. ಈ ಕಲ್ಲನ್ನು ನೋಡಿ, ಇದನ್ನು ಒಡೆದ್ರೆ ಮನೆಗೆ ಪಾಯ ಆಗುತ್ತೆ, ಕೆತ್ತಿದರೆ ದೇವಸ್ಥಾನಕ್ಕೆ ಶಿಲೆ ಆಗುತ್ತೆ, ಯೂಸ್ಫುಲ್ ಆಗಿದೆ. ಆದರೆ ನಾನು ಮನೆಗೆ ಮಗ ಆಗಲಿಲ್ಲ, ಸ್ಮಶಾನಕ್ಕೆ ಹೆಣ ಆಗಲಿಲ್ಲ ಅಂತಾನೆ ಜೀವ. ಆಗ ರಚನಾ ಜೀವ ಅಂತಾಳೆ, I am not just a useless son but also a dangerous son. ನಾನಿರೋ ಕಡೆ ಜನರಿಗೆ ಉಸಿರು ಕಟ್ಟುತ್ತೆ, ಲತ್ತೆ ಹೊಡೆಯುತ್ತೆ, ಮಾನ ಪ್ರಾಣ ಗಾಳಿಗೆ ಹೆಗರು ಹೋಗುತ್ತೆ, ನೆಮ್ಮದಿ ನೆಲಕಚ್ಚುತ್ತೆ, ಸಂತೋಷ ಸಾಯುತ್ತೆ, ಸಂಬಂಧಗಳು ಸುಸೈಡ್ ಮಾಡ್ಕೊಳ್ಳುತ್ತೆ. ವಿಷ ಇರಬೇಕಾದ ಜಾಗ ಮನೆಯಲ್ಲ ಚರಂಡಿ ಅಂತಾನೆ ಜೀವ. ಯಾರು ನಿಮ್ಮ ಬಗ್ಗೆ ಹಾಗೆಲ್ಲ ಅಂದಿದ್ದು ಅಂತಾಳೆ ರಚನಾ. ನನ್ನ ಅಮ್ಮ ಅಂತಾನೆ ಜೀವ. ಹೆತ್ತ ತಾಯಿ ಸ್ವಂತ ಮಗನ ಬಗ್ಗೆ ಹೀಗೆಲ್ಲ ಮಾತಾಡೋಕೆ ಸಾಧ್ಯನಾ ಅಂತಾಳೆ ರಚನಾ. ಈಚೆ ಪದ್ಮಜ ಅಳ್ತಾ, ಏಯ್ ಸಂಜೀವ, ನೀನು ಹುಟ್ಟಿದ್ದ ದಿನ ನಿನ್ನ ಕುತ್ತಿಗೆ ಹಿಚಕಿ ಸಾಯಿಸ್ಬಿಟ್ಟಿದ್ರೆ ಇವತ್ತು ನಾನು ನನ್ನ ಗಂಡನ ಕಳ್ಕೊತಾ ಇರಲಿಲ್ಲ, ನನ್ನ ಹಣೆ ಕುಂಕುಮ ಅಳ್ತಾ ಇರಲಿಲ್ಲ. ಯಾಕೋ ಬಂದೆ ನೀನು, ನಿನ್ನಂಥ ಕೆಟ್ಟ ಮಗ ಯಾವ ತಾಯಿಗೂ ಹುಟ್ಟಬಾರ್ದು, ಹೋಗು ಅಂತ ಅಳ್ತಾರೆ. ಹೋಗೋ ಇಲ್ಲಿಂದ, ಬರಬೇಡ, ಬೇಡ, ನಿನ್ನ ಮುಖ ತೋರಿಸ್ಬೇಡ, ಹೋಗಿಲ್ಲಿಂದ ಬರಬೇಡ ಅಂತ ಕೂಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.